Sai ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ red colour subscribe button press ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ.
Sai tv ಜಿಲ್ಲಾ ಸುದ್ದಿಗೆ ಸ್ವಾಗತ. ಕರ್ನಾಟಕ ರೇಷ್ಮೆ ಉದ್ಯಮಗಳ ನಿಗಮ ನಿಯಮಿತವು ಕರ್ನಾಟಕದ ಪಾರಂಪರಿಕ ಉತ್ಪನ್ನವಾದ ಮೈಸೂರು ಸಿಲ್ಕ್ ಸೀರೆಗಳ ಪ್ರದರ್ಶನ ಮತ್ತು ಮಾರಾಟವನ್ನು ದಿನಾಂಕ ಏಳು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹನ್ನೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ನಗರದ ಹಿಂದಿ ಭವನದ ಮುನ್ಷಿ ಪ್ರೇಮ್ಚಂದ್ ಸಭಾಂಗಣದಲ್ಲಿ ಪ್ರದರ್ಶಿಸಲಾಗಿದೆ.
ಸಾಂಪ್ರದಾಯಿಕ ಮೈಸೂರು ಸಿಲ್ಕ್ ಸೀರೆಗಳಲ್ಲದೆ ಕೆಎಸ್ಐಸಿಯು ಈಗ ನಾಜೂಕಾದ ವಿನ್ಯಾಸದ ಸಂಗ್ರಹಿತ ಕ್ರೇಪ್ ಡಿ ಚೈನ್ ಸೀರೆಗಳನ್ನು ಹಾಗೂ ಜಾರ್ಜೆಟ್ ಮತ್ತು ಸದಾ ಮುದ್ರಿತ ಸೀರೆಗಳನ್ನು, ಟೈ, ಸ್ಕಾರ್ಫ್ ಇತ್ಯಾದಿ ಉತ್ಪನ್ನಗಳನ್ನು ಪ್ರದರ್ಶಿಸುತ್ತಿದೆ. ಇದಲ್ಲದೆ ನವನವೀನ ವಿವಾಹ ಸಂಗ್ರಹ ಸೀರೆಗಳನ್ನು ಪರಿಚಯಿಸಲಾಗಿದೆ ಹಾಗೂ ಕೆಎಸ್ಐಸಿಯು ತನ್ನ ಉತ್ಪನ್ನಗಳ ಮೇಲೆ ಶೇಕಡಾ ಇಪ್ಪತ್ತೈದು ಪರ್ಸೆಂಟ್ವರೆಗೆ ವಿಶೇಷ ರಿಯಾಯಿತಿಯನ್ನು ನೀಡುತ್ತಿದೆ. ಮಾರಾಟ ಅಧಿಕಾರಿ ಪಿಸಿ ಜಗದೀಶ್ ಮಾತನಾಡಿದರು.
K S I C Mysuru silk ಸೀರೆಗಳ ಪ್ರದರ್ಶನ ಹಾಗೂ ಮಾರಾಟ ಮಂಡ್ಯದ ಹಿಂದಿ ಪ್ರಚಾರ ಭವನದಲ್ಲಿ ಐದನೇ ತಾರೀಕು ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೂ ನಡೆಯುತ್ತೆ. ಸರ್ಕಾರಿ ನೌಕರಿಗೆ ಸಾಲದ ಸೌಲಭ್ಯ ದೊರೆಯುತ್ತೆ ಇಲ್ಲಿ. ಮತ್ತು ಅದಲ್ಲದೆ ಡಿಸ್ಕೌಂಟ್ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಡಿಸ್ಕೌಂಟ್ ಇದೆ. ಈ ಮಂಡ್ಯದ ಜನತೆ ಈ ಮೈಸೂರು ಸಿಲ್ಕನ್ನು ಕೊಂಡು ಮನೆಗೆ ಒಯ್ಯಬಹುದು. ಹೊರಗಡೆ ಎಲ್ಲೂ ಮೈಸೂರು ಸಿಲ್ಕ್ ಸಿಗೋದಿಲ್ಲ, ಅವರೆಲ್ಲ ಸಿಗೋದಿಲ್ಲ, ಡೂಪ್ಲಿಕೇಟು. ಅದು ಈ ಥರ ಮೈಸೂರು ಸಿಲ್ಕ್ ಜರಿ ಆಗಲಿ, ಈ ಥರ ಬಟ್ಟೆ ಆಗಲಿ ಹೊರಗಡೆ ಎಲ್ಲೂ ಸಿಗಲ್ಲ. ದಯವಿಟ್ಟು ಬಂದು ಮಂಡ್ಯದ ಮಹಾಜನತೆಗಳು ಈ ಸೀರೆಯನ್ನು ಪಡೆಯಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಜಿಲ್ಲಾಧಿಕಾರಿ ಎನ್ ಮಂಜುಶ್ರೀಯವರು ಮಾರಾಟ ಮಳಿಗೆಗೆ ಭೇಟಿ ನೀಡಿ ಮೈಸೂರು ಸಿಲ್ಕ್ ಸೀರೆಗಳನ್ನು ವೀಕ್ಷಿಸಿದರು. ನಂತರ ಭಾನುಪ್ರಕಾಶ್ ಮಾತನಾಡಿದರು.
ಸೀರೆ Mysuru silk, pure silk and pure gold zari ಇರ್ತಕ್ಕಂಥ ಕೂಡಿರ್ತಕ್ಕಂಥದ್ದು. ನಮ್ಮಲ್ಲಿ ಇರ್ತಕ್ಕಂಥ ಪ್ಯೂರಿಟಿ ಯಾರು ಕೊಡೋದಿಲ್ಲ ನಿಮಗೆ. ಅದು ಅಲ್ಲದೆ ನಮ್ ನಮ್ಮ ಬಟ್ಟೆ ತೊಗೊಂಡ್ರೆ ನಿಮಗೆ ಸಿಲ್ಕ್ ಬಗ್ಗೆ ಮತ್ತು ಜರಿ ಬಗ್ಗೆ ಯಾವುದೇ ಅನುಮಾನ ಬೇಡ. ನಮ್ಮ ಬಟ್ಟೆ ನಮ್ಮ ಈ ಎಕ್ಸಿಬಿಷನ್ ಅಥವಾ ನಮ್ಮ ಶೋರೂಮ್ ಅಲ್ಲಿ ನಿಮ್ಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಬೇರೆ ಎಲ್ಲಾರು ನಿಮಗೆ ಮೈಸೂರು ಸಿಲ್ಕ್ ಅಂತ ಸಿಗ್ತಾ ಇದ್ರೆ ಅದು ಖಂಡಿತ ಅದು ಮೋಸದ ಮೋಸ, ಅದು ನಾವು ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದು. ಯಾಕಂದ್ರೆ ನಮಗೆ ಜಿಯೋಗ್ರಫಿಕಲ್ ಟ್ಯಾಗ್ ಜಿ ಎ ಲೆವೆನ್ ಅಂತ ನಮ್ಗೆ ಹೇಳಿ ಪಾರ್ಲಿಮೆಂಟಿಂದ ಒಂದು ಜಿ ಟ್ಯಾಗ್ ಕೂಡ ಸಿಕ್ಕಿದೆ. ನಾವು ಅಲ್ಲದೆ ಮೈಸೂರು ಸಿಲ್ಕ್ ಅನ್ನೋ ಹೆಸರನ್ನು ಕೂಡ ಬೇರೆಯವ್ರು ಯೂಸ್ ಮಾಡೋಂಗಿಲ್ಲ. That is the ಆಮೇಲೆ ಹಾಗೆ ಹಾಗೆ ಹಾಗೇನೆ ಕೂಡ ಈ ಮೈಸೂರು ಸಿಲ್ಕ್ ದೀರ್ಘಕಾಲಿಕ ಬಾಳಿಕೆ ಎಷ್ಟು ವರ್ಷ ಆದ್ರೂ ನಿಮ್ಗೆ ಹಾಳಾಗಲ್ಲ. ಇದಕ್ಕೆ ಉದಾಹರಣೆ ಏನಂತಂದ್ರೆ ಪ್ರತಿ ವರ್ಷ ನಾವು ವಿಂಟೇಜ್ ಸ್ಯಾರಿ ಎಕ್ಸಿಬಿಷನ್ ಅಂತ ಮಾಡ್ತೀವಿ ಬೆಂಗಳೂರಿನಲ್ಲಿ. ಸುಮಾರು ನಲವತ್ತು ವರ್ಷದ ಹಿಂದಿನ ಸೀರೆಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ನಾವು ಕಸ್ಟಮರ್ಸಿಗೆ ಅವ್ರಿಗೆ ಬಹುಮಾನ ಕೊಟ್ಟು ವಾಪಸ್ ಅವರಿಗೆ ಸೀರೆ ಕೊಡ್ತೀವಿ. Best example of how long it will last ಅನ್ನೋದು. ಸರ್,
ಹಿರಿಯ ವಿದ್ಯಾರ್ಥಿಗಳ ಸಂಘದ ವಾರ್ಷಿಕ ಸಭೆ ಮತ್ತು ಗೌರವ ಸಮರ್ಪಣೆ ಕಾರ್ಯಕ್ರಮ ಮದ್ದೂರು ಪಟ್ಟಣದ ಎಚ್ ಕೆ ವೀರಣ್ಣಗೌಡ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು.
ಕಾರ್ಯಕ್ರಮವನ್ನು ಎಚ್ಕೆವಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಗೌರವಾಧ್ಯಕ್ಷ ಕೆಟಿ ಚಂದು ಉದ್ಘಾಟಿಸಿದರು. ಬಳಿಕ ವಿಧಾನ ಪರಿಷತ್ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಎಚ್ಕೆ ವೀರಣ್ಣಗೌಡ ಅವರಿಂದ ತಾಲೂಕಿನಲ್ಲಿ ಶಿಕ್ಷಣ ಕ್ರಾಂತಿಯಾಗಿದೆ. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡುವಲ್ಲಿ ಎಚ್ಕೆವಿ ಕಾಲೇಜು ಶ್ರಮಿಸುತ್ತಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಎಚ್ ಕೆ ವೀರಣ್ಣಗೌಡರದು ಹೋರಾಟದ ಬದುಕು, ಅವ್ರ ಬದುಕೆ ಹೋರಾಟ ಬಿಡಿ. ಇಡೀ ರಾಜ್ಯದಲ್ಲಿ ಇವತ್ತಿಗೂ ಅವರು ಅದ್ಭುತವಾದ ರಾಜಕಾರಣಿ. ವಕೀಲ ಸಂಘ ಕಟ್ಟೋದ್ರಿಂದ ಹಿಡಿದು, ಪತ್ರಿಕೋದ್ಯಮದಿಂದ ಹಿಡಿದು, ರಾಜಕಾರಣ ಹಿಡಿದು ಎಷ್ಟರ ಮಟ್ಟಿಗೆ ಅಂದರೆ ಅವತ್ತು ಮುಖ್ಯಮಂತ್ರಿ ಬಿ ಡಿ ಜತ್ತಿ ಯಾವುದೋ ಒಂದು ಕಾರಣಕ್ಕಾಗಿ ನಮ್ಮ ಕೆ ಪಿ ಶ್ರೀಕಂಠೇಗೌಡರು ಬಂದಿಗೆ ಒಂದು ಮೆಡಿಕಲ್ ಸೀಟ್ ಬೇಕಾಯ್ತು, ಕಾನೂನು ಸ್ವಲ್ಪ ಬದಲಾವಣೆ ಬೇಕಾಯ್ತು. ಫೋನ್ ಮಾಡಿ ಅವ್ರ ಪಿ ಎಸ್ಗಳೇ ನಿಮ್ಮ ಬಿ ಡಿ ಜತ್ತಿಗೆ ನಾಳೆ ಕ್ಯಾಬಿನೆಟ್ ಮೀಟ್ ಕರೆಯಕ್ಕೆ ಅಂತ ದಾರ್ಷ್ಟ್ಯತೆ ಅವರಿಗಿತ್ತು, ಅಂತ ಅದ್ಭುತವಾದ ರಾಜಕಾರಣ. ಹಾಗಾಗಿ ಅಂಥವರ ಒಟ್ಟಿಗೆ ಸಂಸ್ಥಾಪಕ ಕಾರ್ಯದರ್ಶಿಗಳಾಗಿ ಚಂದು ಅಣ್ಣವರು ಇಲ್ಲಿ ನರ್ಸರಿ ಶಾಲೆಯಿಂದ ಇವತ್ತು ನಮಗೆ ಅದು ನಮ್ಮ ತೋಟದ ಚೆನ್ನಪ್ಪನವ್ರ ಮನೆ ಹಿಂಭಾಗ ಆ ಮಕ್ಕಳು ಕಲಿಯೋದ್ರಿಂದ ಹಿಡಿದು ಆಮೇಲೆ ಆ ನಮ್ಮ ಕಮಲಾ ನೆಹರು ಶಾಲೆಯಿಂದ ಹಿಡಿದು ಕಸ್ತೂರ್ ಕಸ್ತೂರ್ಬಾ ಶಾಲೆ, ಕಸ್ತೂರ್ಬಾ ಶಾಲೆ ಆದ್ಮೇಲೆ ಕಮಲಾ ನೆಹರು, ಆಮೇಲೆ ಜವಾಹರ್, ಆಮೇಲೆ ಈ ಕಾಲೇಜು. ಆಗ ಆ ಕಾಲಕ್ಕೆ ಮಾತು ಶಂಕರಗೌಡರು ಮಂಡ್ಯದಲ್ಲಿ ಕಟ್ಟಿದ್ರೆ ವೀರಣ್ಣಗೌಡರು ಚಂದೋಣ್ಣವರು ಮದ್ದೂರಲ್ಲಿ ಶಾಲಾ ಕಾಲೇಜುಗಳು ಕಟ್ತಾ ಇದ್ದಾರೆ, ಎಸ್ ಎಂ ಲಿಂಗಪ್ಪನವರು ಕೆ ಆರ್ ಪೇಟೆಯಲ್ಲಿ ಕಟ್ತಾ ಇದ್ದಾರೆ. ಇವತ್ತಿಗೂ ಇತಿಹಾಸದಲ್ಲಿ ದೊಡ್ಡ ಹೆಸರು. ಎಲ್ ಕೆ ಜಿ ನರ್ಸರಿಯಿಂದ ಹಿಡಿದು ಡಿಗ್ರಿವರೆಗೆ ಎಲ್ಲ ಹಂತದ ಶಿಕ್ಷಣ ಸಂಸ್ಥೆಗಳನ್ನು ಮೊದಲು ಪ್ರಾರಂಭ ಮಾಡಿ ಸಹಸ್ರಾರು ಜನಕ್ಕೆ, ಇಲ್ಲೇ ಹದಿನಾಲ್ಕು ಹದಿನಾರು ಸಾವಿರ ಜನ ಓದಿದ್ದಾರೆ ಅಂದ್ರೆ ಇನ್ನು ಕಸ್ತೂರ್ಬಾ.
ಕಾರ್ಯದರ್ಶಿ ಅಪೂರ್ವಚಂದ್ರ, ಮಾಜಿ ಶಾಸಕಿ ಕಲ್ಪನಾ ಸಿದ್ದರಾಜು, ವಕೀಲರ ಸಂಘದ ಅಧ್ಯಕ್ಷ ಜಿಎನ್ ಸತ್ಯ, ಶ್ರೀಲತಾ ಸೇರಿದಂತೆ ಇತರರಿದ್ದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ನಗರದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಮಂಡ್ಯ ಜಿಲ್ಲಾ ಬಿಜೆಪಿ ಘಟಕ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ.
ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಸಿಎಸ್ ಪುಟ್ಟರಾಜು ಅವರ ಬೇಡಿಕೆಗಳನ್ನೆಲ್ಲ ಆಲಿಸಿ ನಾಳೆ ಈ ಎಲ್ಲ ವಿಚಾರಗಳ ಕುರಿತಾಗಿ ವಿಧಾನಸೌಧದಲ್ಲಿ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಬೇಡಿಕೆಗಳನ್ನು ಈಡೇರಿಸುವ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು.
ಇಪ್ಪತ್ತ ಎಂಟು ರೂಪಾಯಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಡ್ತಾರೆ. ಹಾಸನ ಇಪ್ಪತ್ಮೂರು ರೂಪಾಯಿಗೆ ಎಂ ಪಿ ಸಿ ಎಸ್ ಮುಖಾಂತರ ಉತ್ಪಾದಕರಿಗೆ ಕೊಡ್ತಾ ಇದೆ. ನಾವು ಮಂಡ್ಯದವರು, ನಮ್ಮ ಮಂಡ್ಯ ಒಂದು ಕಣ್ಣು ಅಂತ ಹೇಳಂತ ಮುಖ್ಯಮಂತ್ರಿಗಳ ಜಿಲ್ಲೆನಲ್ಲಿ ಇಪ್ಪತ್ತು ರೂಪಾಯಿ ಕೊಡ್ತಾ ಇರ್ತಕ್ಕಂಥದ್ದು ಏನ್ ನ್ಯಾಯ ಅಂತ ನಾನು ಕೇಳ್ತಾ ಇರೋದು.
ಅದೇನ್ ಹೇಳ್ತಾರೆ, ಒಂದ್ ನಿಮಿಷ ಒಂದ್ ನಿಮಿಷ ಇರ್ಲಿ, ಒಂದ್ ನಿಮಿಷ ಇರಪ್ಪ. ಈಗ ಅವ್ರೇನ್ ಹೇಳ್ತಾನೆ, ಬಟ್ ಎಂ ಡಿ ಏನ್ ಹೇಳ್ತಾರೆ, ಬ್ಯಾಂಗ್ಳೂರ್ನಲ್ಲಿ ವರ್ನಿಂಗ್ ಪ್ರಾಬ್ಲಮ್ ಇದ್ದಾರೆ. ದಯವಿಟ್ಟು ನೀವು ಉಸ್ತುವಾರಿ ಸಚಿವರಾಗಿದ್ದೀರಿ, ದಯವಿಟ್ಟು ಈ ಮೂರು
ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟು ಭಾರತದ ಆಹಾರ ನಿಗಮ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ನಿಗಮದ ನಿಬಂಧನೆಗೆ ಒಳಪಟ್ಟು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯ ಏನಾಯಿತು ಹೇಳ್ಬಿಡ್ತೀನಿ. ಈಗೇನು ನಮ್ಮ ಬಿ ಜೆ ಪಿಯ ನಾಯಕರುಗಳೆಲ್ಲ ಸೇರಿ ಕೆಲವು ಆಗಿರ್ತಕ್ಕಂಥ ರೈತರಿಗೆ ವಿಶೇಷವಾಗಿ ಪ್ರಮುಖವಾದಂಥ ಮೂರು ಬೇಡಿಕೆಗಳನ್ನು ಮುಂದಿಟ್ಟು ಇವತ್ತು ಅವರು ನಿರಂತರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ. ನನ್ನ ಗಮನಕ್ಕೆ ಬಂದಾಗ ಅವ್ರನ್ನ ಭೇಟಿ ಮಾಡಿ ಎಲ್ಲವನ್ನ ಈಗ ತಿಳಿದಿ ತಿಳ್ಕೊಂಡಿದ್ದೇನೆ. ನಾಳೆ ಎರಡೂವರೆ ಗಂಟೆಗೆ ರಾಜ್ಯದ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಎಲ್ಲ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಬಗೆಹರಿಸಲಿಕ್ಕೆ ವಿಶೇಷವಾಗಿ ಭತ್ತ ಖರೀದಿ ಮಾಡ್ತಕ್ಕಂಥ ವಿಚಾರ, ಎರಡನೇದು ಎರಡು ರೂಪಾಯಿ ಹಾಲು ನಮ್ಮ ಮಂಡ್ಯ ಹಾಲು ಒಕ್ಕೂಟ ಕಮ್ಮಿ ಮಾಡಿರ್ತಕ್ಕಂಥ ವಿಚಾರ, ಆಮೇಲೆ ವಿಶೇಷವಾಗಿ ಕಬ್ಬನ್ನು ಅರ್ದಿರ್ತಕ್ಕಂಥ ಫ್ಯಾಕ್ಟ್ರಿಗಳು ತಕ್ಷಣ ಪೇಮೆಂಟ್ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಏನಿದೆ ಇದ್ರ ಬಗ್ಗೆನೇ.
ಪೇಮೆಂಟ್
ಆಮೇಲೆ ಅದ್ರ ಜೊತೆಗೆ ಇವತ್ತು ಬೆಳೆದಿರ್ತಕ್ಕಂಥ ಬೆಳೆಗೆ ನೀರನ್ನು ಇವತ್ತು ಯಾವ ರೀತಿ ಮುಂದೆ ಬ ಸದ್ಬಳಕೆ ಮಾಡ್ಕೋಬೇಕು, ಇರ್ತಕ್ಕಂಥ ಒಂದು ತಾಂತ್ರಿಕವಾದಂಥ ತೊಂದರೆಯಿಂದ ಅದನ್ನು ಯಾವ ರೀತಿ ನಿವಾರಿಸ್ಕೋಬೇಕು ಅನ್ನೋ ಹಿನ್ನೆಲೆಯಲ್ಲಿ ಸಭೆ ಕರೆದಿದ್ದಾರೆ. ಪಕ್ಷಾತೀತವಾಗಿ ಒಂದು ನಾಲ್ಕೈದು ಈ ಭಾಗದ ಎಲ್ಲ ಜಿಲ್ಲೆಗಳ ಜನಪ್ರತಿನಿಧಿಗಳು, ಎಲ್ಲ ಪಕ್ಷದ ಮುಖಂಡರುಗಳನ್ನು ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ಅಲ್ಲೇ ಬಗೆಹರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಆಗುತ್ತೆ, ಬನ್ನಿ ಅಂತಕ್ಕಂಥ ಒಂದು ಕರೆಯನ್ನು ಕೊಟ್ಟಿದ್ದೇನೆ ನಾನು. ಅದಕ್ಕೆ ಬರಬೇಕು ಅಂತ ವಿನಂತಿ ಮಾಡಿದ್ದೇನೆ. ಈ ಎಲ್ಲ ಸಮಸ್ಯೆಗಳೇನು ಇವತ್ತು ಹೋರಾಟ ಮಾಡಿ ನಮ್ಮ ಗಮನಕ್ಕೆ ತಂದಿದ್ದಾರೆ, ಅದನ್ನು ಬಗೆಹರಿಸುವಂಥ ಜವಾಬ್ದಾರಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಗೋತೇನೆ. ಎರಡೂವರೆ ಗಂಟೆಗೆ ವಿಧಾನಸೌಧ ಮೂರನೇ ಮಾಡಿನಲ್ಲಿ ಬ್ಯಾಂಕೆಟ್ ಹಾಲಲ್ಲಿ ನಡೆಯುತ್ತೆ.
ಬಳಿಕ ಡಾಕ್ಟರ್ ಸಿದ್ದರಾಮಯ್ಯ ಮಾತನಾಡಿ, ಶೀಘ್ರ ಭತ್ತ ಖರೀದಿ ಕೇಂದ್ರ ಆರಂಭಿಸಬೇಕು, ಕಡಿತಗೊಳಿಸಿರುವ ಹಾಲಿನ ದರ ವಾಪಸ್ಸು ರೈತರಿಗೆ ನೀಡಬೇಕು, ಜೊತೆಗೆ ಸ್ಥಗಿತಗೊಂಡಿರುವ ಕಾರ್ಖಾನೆಗಳು ಪುನಃ ಕಬ್ಬು ಅರೆಯುವಿಕೆ ಆರಂಭಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಅನ್ಯಾಯವನ್ನ ಪ್ರತಿಭಟಿಸ್ತಾ ಇದೀವಿ ಬಿಜೆಪಿ ಕಡೆಯಿಂದ. ಈಗಾಗಲೇ ಇದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದು ನಿರಂತರವಾಗಿ ನಡೀತಾ ಹೋಗ್ತದೆ. ಇನ್ನು ಇರುವಂಥ ಹದಿನೈದು ಪರ್ಸೆಂಟ್ ಭತ್ತ ಖರೀದಿಯನ್ನಾದರೂ ಮಾಡಿ ರೈತರ ಕೊನೆ ಭಾಗದ ರೈತರನ್ನಾದರೂ ಉಳಿಸಿ ಅಂತ ನಾವು ಈ ಸರ್ಕಾರವನ್ನು ಕೇಳ್ತಾ ಇದ್ದೀವಿ.
ಕೆಆರ್ಎಸ್ ಜಲಾಶಯ ರಕ್ಷಿಸಲು ಶಾಶ್ವತವಾಗಿ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದ ಗಣಿಗಾರಿಕೆ ನಿಲ್ಲಿಸಬೇಕು, ಡಿಸ್ನಿಲ್ಯಾಂಡ್ ನಿರ್ಮಾಣ ಕೈಬಿಡಬೇಕು, ರೈತರ ಜೀವನಾಡಿ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಪಿಎಸ್ಎಸ್ಕೆಯನ್ನು ಸಹಕಾರಿ ಕ್ಷೇತ್ರದಲ್ಲಿ ಉಳಿಸಿಕೊಂಡು ಪುನಶ್ಚೇತನಗೊಳಿಸಬೇಕು ಎಂದು ವಿರೋಧಿಸಿ ರೈತ ಸಂಘದ ಕಾರ್ಯಕರ್ತರು ಪಾಂಡವಪುರದಲ್ಲಿ ರಸ್ತೆ ತಡೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಪಾಂಡವಪುರ ಪಟ್ಟಣದ ಐದು ದೀಪದ ವೃತ್ತದ ಆವರಣದಲ್ಲಿ ಜಮಾಯಿಸಿದ ರೈತ ಸಂಘದ ಕಾರ್ಯಕರ್ತರು ಕೆಲಕಾಲ ರಸ್ತೆ ತಡೆ ನಡೆಸಿ ಪಾಂಡವಪುರ ಸಕ್ಕರೆ ಕಾರ್ಖಾನೆ ಸಹಕಾರಿ ಕ್ಷೇತ್ರದಲ್ಲೇ ಪ್ರಾರಂಭಿಸಬೇಕು ಹಾಗೂ ನಮ್ಮ ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕೆಂದು ರಾಜ್ಯದ ಸಮ್ಮಿಶ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟಿಸಿದರು.
ಬೇಕೇ ಬೇಕು. ಹಾಲಿನ ದರ ಕಡಿಮೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರ ಕಡಿಮೆ ಮಾಡಿರುವ ಕೆಎಂಎಫ್ಗೆ ಬೇಕು.
ರಸ್ತೆ ತಡೆ ನಡೆಸಿದ ಪರಿಣಾಮ ಮೈಸೂರು, ನಾಗಮಂಗಲ, ಮಂಡ್ಯ, ಕೆಆರ್ಪೇಟೆ ಮಾರ್ಗದ ಸಂಚಾರ ಕೆಲಕಾಲ ಅಸ್ತವ್ಯಸ್ತಗೊಂಡಿತು.
ದುಡ್ಡು ಕಾಣ್ತಿದ್ರು, ಅದು ಎರಡು ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಯಾತಕ್ಕೆ ಇವತ್ತೆಲ್ಲ ಪೀಡ್ಸಿನ ಬೆಲೆ ಗಗನಕ್ಕೆ ಹೋಗಿದೆ. ರೈತರು ಹಸುಗಳನ್ನ ಸಾಕೋದೇ ಕಷ್ಟ ಆಗದೆ, ಅದ್ರಲ್ಲಿ ಹಾಲಿನ ದರ ಕಮ್ಮಿ ಮಾಡವ್ರೆ ಅಂದ್ರೆ ಅವ್ರಿಗೇನು ಲಾಭ ಆಗಲ್ಲ, ಸುಮ್ಮನೆ ಕೂಲಿ ಮಾಡ್ದಂಗ ಆಯ್ತದೆ. ಹಸ ಸಾಕಿ ಯಾರಿಗೋ ಹಾಲು ಕುಡಿಸ್ದಂಗ ಆಯ್ತದೆ. ಇದು ನಾವು ಮೊದ್ಲಿಂದ ಹೇಳ್ತಾ ಇದ್ದೀವಿ. ಅದಲ್ದೇನೆ ಈ ಪೆನ್ಷನ್ನು ಒಂಬತ್ತು ಸಾವಿರ ಜನಕ್ಕೆ ಪೆನ್ಷನ್ನು ಸ್ಮಾರ್ಟ್ ಕಾರ್ಡ್ ಮೇಲೆ ಕೊಡ್ತಾರೆ. ಅದ್ರಲ್ಲಂತೂ ಅವ್ಯವಹಾರ ಎದ್ದಿ ಕಾಣ್ತದೆ. ಅವ್ರು ಕರೆಕ್ಟ್ ಆಗಿ ಇಪ್ಪತ್ನಾಲ್ಕು ಪಂಚಾಯತಿಲಿ ಇರ್ತಕ್ಕಂಥವ್ರು, ದುಡ್ಡಾದಲ್ಲಿ ಹನ್ನೊಂದು ಪಂಚಾಯತಿಲಿ ಇರ್ತಕ್ಕಂಥವ್ರು ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ ಹಣನ. ಅದನ್ನ ಎ ಸಿ ಅವರು ತಕ್ಷಣ ಅದ್ರ ಬಗ್ಗೆ ಕ್ರಮ ಕೈಗೊಂಡು ಅದನ್ನ ಬೇರೆ ಚೈನ್ ಮಾಡಿ ಬ್ಯಾಂಕಾರು ಕೊಡ್ಲಿ, ಇಲ್ಲ ಪೋಲಿ ಪೋಸ್ಟ್ ಆಫೀಸ್ಗಾರು ಕೊಡ್ಲಿ, ಅವ್ರಿಗೆ ಕಾಣ್ತದೆ. ಅದಲ್ದೇನೆ ಇವ್ರು ಹೇಳಿದ್ರು ಶುಗರ್ ಫ್ಯಾಕ್ಟ್ರಿಗೆ ನಮ್ಮನ್ನ ಗೆಲ್ಲಿಸ್ಕೊಟ್ಬಿಟ್ರೆ, ಮುಖ್ಯಮಂತ್ರಿಗಳೇ ಹೇಳಿರೋದು ಶುಗರ್ ಫ್ಯಾಕ್ಟ್ರಿ ಗೆಲ್ಲಿಸ್ಕೊಟ್ಬಿಟ್ರೆ ನಾವು ಪಿ ಎಸ್ ಎಸ್ಗೆ ನಾವು ಉಳಿಸ್ತೀವಿ ಅಂತ ಹೇಳಿದ್ರು. ಇದುವರೆಗೆ ಅದ್ರ ಬಗ್ಗೆ ಕಾಳಜಿನೇ ಇಲ್ಲ. ನನ್ನಿಷ್ಟಕ್ಕೆ ನನ್ನಿಷ್ಟಕ್ಕೆ ಏನಾಗುತ್ತೆ, ಇಲ್ಲೇ ಉಪಾಧ್ಯಕ್ಷರವ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಸರ್ಕಾರ ಅದನ್ನ ಪರಭಾರೆ ಮಾಡೋದಿಕ್ಕೆ ಏನ್ ಬೇಕೋ ಆ ಸಂಚನ್ ರೂಪಿಸ್ತಾವ್ರೆ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ ಎಲ್ ಕೆಂಪುಗೌಡ, ಎಣ್ಣೆಹೊಳೆಕೊಪ್ಪಲು ಮಂಜು, ರಾಘು, ಕೆನ್ನಾಳು ನಾಗರಾಜು, ಕ್ಯಾತನಹಳ್ಳಿ ಗೌಡೇಗೌಡ ಇತರರು ನೇತೃತ್ವ ವಹಿಸಿದ್ದರು.
ಕೆಆರ್ಪೇಟೆ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಚಿಣ್ಣರ ಕರ್ನಾಟಕ ದರ್ಶನ ಪ್ರವಾಸ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಗಾಯತ್ರಿ ರೇವಣ್ಣ ಹಸಿರು ನಿಶಾನೆ ತೋರಿಸಿ ಚಿಣ್ಣರ ಪ್ರವಾಸಕ್ಕೆ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಅವರು, ತಾಲೂಕಿನ ವಿವಿಧ ಪ್ರೌಢಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಇನ್ನೂರ ಒಂದು ಮಕ್ಕಳು ನಾಲ್ಕು ಬಸ್ಸುಗಳಲ್ಲಿ ಸಂತೋಷದಿಂದ ಪ್ರವಾಸ ಹೊರಟರು. ಮಕ್ಕಳ ಜ್ಞಾನಾಭಿವೃದ್ಧಿಗೆ ಹಾಗೂ ಸಮಗ್ರವಾದ ವ್ಯಕ್ತಿತ್ವದ ವಿಕಸನಕ್ಕೆ ಪ್ರವಾಸವು ವರದಾನವಾಗಿದೆ. ದೇಶವನ್ನು ಸುತ್ತಬೇಕು, ಕೋಶವನ್ನು ಓದಬೇಕು ಎಂಬ ನಾಣ್ಣುಡಿಯಂತೆ ಸರ್ಕಾರವು ಸಂಪೂರ್ಣ ಖರ್ಚು ವೆಚ್ಚವನ್ನು ಭರಿಸಿ ಮಕ್ಕಳಿಗೆ ಐದು ದಿನಗಳ ಪ್ರವಾಸವನ್ನು ಆಯೋಜಿಸಿರುವುದು ಸ್ವಾಗತಾರ್ಹವಾಗಿದೆ ಎಂದರು.
ಏನೇನು ನಿಮ್ಮ ಮನದಾಳದಲ್ಲಿ ಹುಟ್ಟುತ್ತದೆ, ಒಂದು ಪ್ರವಾಸದಲ್ಲಿ ಒಂದು ಸ್ಥಳವನ್ನು ನೋಡಿದಾಗ ಅಲ್ಲಿ ಏನು ನಿಮಗೆ ಏನು ಅನ್ನಿಸ್ಬೋದು ಅನ್ನೋದೆಲ್ಲ ನಿಮಗೆ ಬುಕ್ಲೆಟ್ ಕೊಟ್ಟಿದ್ದಾರೆ. ಆ ಬುಕ್ಲೆಟಲ್ಲಿ ಬುಕ್ ಮಾ ಇದು ಒಂದು ಲೀಸ್ಟನ್ನು ಹಾಕೊಂಡು ಇಲ್ಲಿ ನೀವು ಇಡೀ ಜಿಲ್ಲೆಯಲ್ಲಿ ಒಂದು ಪ್ರತಿಬಿಂಬಿಸುವಂಥ ಮಹತ್ವದ ಕಾರ್ಯವನ್ನು ನಿಮಗೆ ಸರ್ಕಾರ ಆಯೋಜಿಸಲಾಗಿದೆ. ಅದೇ ರೀತಿ ನೀವು ಎಲ್ಲರೂ ಒಂದೇ ರೀತಿಯಲ್ಲಿ ಎಲ್ಲ ನೀವು ಏನು ಒಂದೇ ಥರ ಈಗ ನಿಮಗೆ ಯಾಟ್ ಕೊಟ್ಟಿದ್ದಾರೆ, ಒಂದು ಟೀ ಶರ್ಟ್ ಕೊಟ್ಟಿದ್ದಾರೆ, ಒಂದೇ ಥರ ಬ್ಯಾಗ್ ಕೊಟ್ಟಿದ್ದಾರೆ. ಅದೇ ರೀತಿ ನಾವೆಲ್ಲ ಒಂದೇ ಅಂತ ತಿಳ್ಕೊಂಡು ಹೆಣ್ಣು ಗಂಡು ಅನ್ನೋ ಭಾವನೆ ಬೇಡ, ಎಲ್ಲದರಲ್ಲೂ ನಾವು ವಿದ್ಯಾರ್ಥಿನಿಯರು ಅಂತ ಹೇಳಿ ಒಂದು ಹೋಗೋಂಥ ಸ್ಥಳದಲ್ಲಿ ಒಬ್ರನ್ನೊಬ್ರು ಭೇಟಿಯಾಗಿ ನೀವು ಸುರಕ್ಷಿತವಾಗಿ ನಿಮ್ಮ ಸ್ಥಳವನ್ನು ಸೇರ್ತಕ್ಕಂಥದ್ದು. ಅದೇ ರೀತಿ ನಿಮಗೆ ಊಟದ ವ್ಯವಸ್ಥೆ ಎಲ್ಲ ಸೌಕರ್ಯಗಳನ್ನು ನಿಮಗೆ ಸರ್ಕಾರ ಆಯೋಜಿಸಿದೆ. ಅದೇ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಜಾನಕಿರಾಮ್, ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಮದಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರವೀಂದ್ರ ಬಾಬು, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಡಿ ಪ್ರೇಮ್ಕುಮಾರ್, ಮುಖ್ಯ ಶಿಕ್ಷಕ ರಾಚಯ್ಯ ಮತ್ತು ಮಕ್ಕಳ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಗಳ ಒಕ್ಕೂಟ ಜಿಲ್ಲೆ ಮುನ್ನೂರ ಹದಿನೇಳು ಎ ಸಹಯೋಗದಲ್ಲಿ ಯುವಶಕ್ತಿ ಒಗ್ಗೂಡುವಿಕೆಯಿಂದ ನವಭಾರತ ನಿರ್ಮಾಣ ಸಾಧ್ಯ ಎಂಬ ಘೋಷವಾಕ್ಯದೊಂದಿಗೆ ಲಯನ್ ಬಿಎಂ ಅಪ್ಪಾಜಪ್ಪ ಅವರ ನೇತೃತ್ವದಲ್ಲಿ ಪ್ರಾಂತೀಯ ಸಮ್ಮೇಳನ ಕಾರ್ಯಕ್ರಮ ನಗರದ ಕನಕಭವನದಲ್ಲಿ ನಡೆಯಿತು.
ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಬಿಎಂ ಅಪ್ಪಾಜಪ್ಪರವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಚಿಂತಕರು ಹಾಗೂ ವಾಗ್ಮಿಗಳಾದ ಚಕ್ರವರ್ತಿ ಸೂಲಿಬೆಲೆ ಅವರು ಯುವಶಕ್ತಿ ಬಗ್ಗೆ ಮಾತನಾಡಿದರು.
ಲಯನ್ಸ್ನ ಸಮ್ಮೇಳನಕ್ಕೆ ಬೆಂಗಳೂರಿಗೆ ಹೋದಾಗ ಹೇಳ್ತಿದ್ದೆ, ಎಲ್ರಿಗೂ ಯುವಕರೇ ಬೇಕು. ನೀವು ಲಯನ್ಸ್ ಸಮ್ಮೇಳನ ಮಾಡಿದ್ರೆ ಯುವಕರ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ, ನೀವು ಯಾವ್ದಾದ್ರು ಸೈನ್ಸ್ ಆರ್ಗನೈಸ್ ಮಾಡಿದ್ರೆ ಯುವಕರ ಬಗ್ಗೆ ಮಾತನಾಡಿ ಅಂತಾರೆ. ಕೊನೆಗೆ ಒಬ್ಬ ಸ್ವಾಮಿಗಳು ಬಂದ್ರು ನಮ್ಮ ಪ್ರವಚನ ಯುವಕರ ಬರೋದು ನೋಡ್ರಿ ಅಂತಿಲ್ಲ, ಅಂದ್ರೆ ಸ್ವಾಮಿಗಳಿಗೂ ಯುವಕರೇ ಬೇಕು ಅಂತ. ನಾನು ಕೇಳಿದೆ, ಯಾಕೆ ಹಿಂಗೆ, ಯಾಕೆ ಅಂತಂದ್ರೆ ಬಹಳ ಚೆನ್ನಾಗಿರುವಂತ ಥಿಯರಿ ನೋಡಿ, ಯಾರ್ಯಾರು ಇಲ್ಲಿ ಯೌವನವನ್ನ ದಾಟಬಿಟ್ಟಿದ್ದೀವಿ ಅನ್ಕೊಂಡಿದ್ದೀಯೋ ಒಂದ್ಸಲ ಕೂತ್ಕೊಂಡು ಆಲೋಚನೆ ಮಾಡಿ ಯಾಕೆ ಎಲ್ರಿಗೂ ಯುವಕರೇ ಬೇಕು ಅಂತ. ಹುಟ್ಟಿದಾಗ ನಮಗೆ ಆಲೋಚನೆ ಮಾಡುವ ಸಾಮರ್ಥ್ಯವೂ ಇರಲ್ಲ, ಕೆಲಸ ಮಾಡುವ ಸಾಮರ್ಥ್ಯವೂ ಇರಲ್ಲ, ಜ್ಞಾನಯೋಗವೂ ಇಲ್ಲ, ಕರ್ಮಯೋಗವೂ ಇಲ್ಲ. ನಾವು ಐವತ್ತು ದಾಟಿದ ನಂತರ ಏನಾಗುತ್ತೆ ಅಂದ್ರೆ ಆಲೋಚನೆ ಮಾಡುವ ಸಾಮರ್ಥ್ಯ ಸಿಕ್ಕಾಪಟ್ಟೆ ಬಂದಿರುತ್ತೆ, ಕೆಲಸ ಮಾಡು ಅಂದ್ರೆ ಈಗ ಆಗಲ್ಲ ಬಿಡಪ್ಪ, ಕೆಲಸ ಮಾಡೋ ಸಾಮರ್ಥ್ಯ ಇಲ್ಲ ಅಂತ. ಪರ್ಫೆಕ್ಟ್ ಆಗಿ ಆಲೋಚನೆ ಮಾಡುವ, ಕೆಲಸ ಮಾಡುವ ಎರಡೂ ಸಾಮರ್ಥ್ಯ ಪರ್ಫೆಕ್ಟ್ ಆಗಿ ಎಲ್ಲಾದ್ರೂ ಇರುತ್ತೆ ಅಂತಂದ್ರೆ ಅದು ಯೌವನ ಕಾಲದಲ್ಲಿ ಮಾತ್ರ ಇರುವಂತದ್ದಾಗಿದ್ರಿಂದ ಯುವಕರೇ ಎಲ್ಲರಿಗೂ ಬೇಕು ಮತ್ತು ಅವರೇ ರಾಷ್ಟ್ರವನ್ನು ಕಟ್ಟಬಲ್ಲರು ಅಂತ. ಹೀಗಾಗಿ ಆಲೋಚನೆ ಮಾಡಿ, ಯಾರಿಗೆ ಈಗಲೂ ವಯಸ್ಸಾದ ನಂತರವೂ ಕೂಡ, ವಯಸ್ಸು ಐವತ್ತನ್ನು ದಾಟಿದ ನಂತರವೂ ಕೂಡ ಕೆಲಸ ಮಾಡುವ ಸಾಮರ್ಥ್ಯ ಇದೆ ಅಂತ ಅನ್ಸುತ್ತೋ ಅವರೆಲ್ಲರೂ ಯುವಕರೇ ಅಂತ. ಮತ್ತು ಕೆಲಸ ಮಾಡುವ ಸಾಮರ್ಥ್ಯ ದೇಹದ ತಾಕತ್ತಿನಲ್ಲಿಲ್ಲ, ಮನಸ್ಸಿನೊಳಗಿದೆ ಅಂತ. ಮನಸ್ಸಿನೊಳಗೆ ಯಾರಿಗೆ ಕೆಲಸ ಮಾಡಬಲ್ಲೆ, ನಾನೇನಾದ್ರೂ ಸಾಧಿಸಬಲ್ಲೆ ಅಂತ ಅನ್ಸುತ್ತೋ, ಯಾರು ಮನಸ್ಸಿನಿಂದ ಯುವಕನೋ ಅವನು ಮಾತ್ರ ಯುವಕ. ಕೆಲವರು ಎಪ್ಪತ್ತೆಂಟರಲ್ಲೂ ಇಪ್ಪತ್ತೆಂಟರ ತರ ಇರ್ತಾರೆ, ಇನ್ನು ಕೆಲವು ಪುಣ್ಯಾತ್ಮರು ಹದಿನೆಂಟಕ್ಕೆ ಎಪ್ಪತ್ತೆಂಟರ ತರ. ನಾನು ನೋಡಿದ್ದೀನಿ ಬಹಳ ಜನರನ್ನ, ಹದಿನೆಂಟು ವರ್ಷ ಆಗಿರುತ್ತೆ, ಆ ತಾನೇ ಸೆಕೆಂಡ್ ಪಿ ಯು ಸಿ ಮುಗಿಸ್ ಬಂದಿರ್ತಾನೆ, ಬಂದು ನನ್ನ ಹತ್ರ ಕೂತ್ಕೊಳ್ತಾ ಒಂದು ಅರ್ಧ ಗಂಟೆ ನಿಮ್ಮ ಹತ್ರ ಅರ್ಜೆಂಟ್ ಮಾತಾಡ್ಬೇಕು ಸರ್, ಜೀವನದಲ್ಲಿ ಬಹಳ ಓದ್ಬಿಟ್ಟಿದ್ದೀನಿ, ಹದಿನೆಂಟು ವರ್ಷ.
ನಂತರ ಚಿಂತಕರಾದ ಚಕ್ರವರ್ತಿ ಸೂಲಿಬೆಲೆ ಹಾಗೂ ಎಚ್ ಡಿ ಚೌಡಯ್ಯರವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ Lion K Devegowda, K L Rajashekar, Dwarakanath, V Renukumar, Nagaraju, Ramesh, V K Jagadish, Hanumanthaiah ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಶ್ರೀರಂಗಪಟ್ಟಣದ ಕಾವೇರಿ ನದಿಯ ಬಳಿ ದುಷ್ಕರ್ಮಿಗಳು ನೀರು ನಾಯಿ ಬೇಟೆಗೆ ಯತ್ನಿಸಿರುವ ಪ್ರಕರಣ ಬೆಳಕಿಗೆ ಬಂದಿದೆ.
ನೀರು ನಾಯಿ ಅಳಿವಿನ ಅಂಚಿನಲ್ಲಿರುವ ಪ್ರಾಣಿ. ಚರ್ಮ ಮತ್ತು ಮಾಂಸಕ್ಕಾಗಿ ಈ ಜೀವಿಯ ಬೇಟೆ ನಡೆಯುತ್ತಿದೆ. ನೀರು ನಾಯಿ ಬೇಟೆಯಾಡಿದರೆ ಹುಲಿ ಬೇಟೆಗಾರರಿಗೆ ವಿಧಿಸುವ ಶಿಕ್ಷೆ ವಿಧಿಸಬೇಕು. ಅರಣ್ಯ ಇಲಾಖೆ ನೀರು ನಾಯಿ ಬೇಟೆ ಜಾಲವನ್ನು ಭೇದಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು ಎಂದು ಚಂದನ್ ಒತ್ತಾಯಿಸಿದರು.
ಮೀನುಗಳಲ್ಲ ಇದು, ಇದು ಈ ಒಳಗೆ ಸಿಗುವಂತ ಮೀನಲ್ಲ ಇದು. ಸತ್ತ ಮೀನನ್ನೇ ತಂದು ಇವ್ರು ಹಾಕಿ ಇದನ್ನ ಇಲ್ಲಿ ತನಕ ಇಟ್ಟು ನೀರ್ನಾಯಿ ಒಳಗಡೆ ಈ ಟ್ರಾಪ್ ಒಳಗಡೆ ಹೋದ್ರೆ ಆ ಮೀನ್ ತಿನ್ನಕ್ ಹೋಗುತ್ತೆ. ಮೀನ್ ತಿಂದ ಮೇಲೆ ಅದಕ್ಕೆ ಈಚೆಗೆ ಬರೋಕ್ ಗೊತ್ತಾಗಲ್ಲ, ಅದು ಲಾಕ್ ಆಗುತ್ತೆ. ಇದನ್ನ ಆ ವ್ಯಕ್ತಿಗಳು ನೋಡಿದ್ರೆ ಮೀನ್ ಹಿಡಿಯೋ ತರ ಕಾಣಲ್ಲ, ಅವ್ರು ಬೇಕು ಅಂತ ಪರ್ಟಿಕ್ಯುಲರ್ ನೀರ್ನ ಹಿಡಿಯೋಕೆ ಈ ತರ ಬೋನ್ಗಳು ಮಾಡಿ ಇದು ದೊಡ್ಡ ಜಾಲ ಕೂಡ ಹರ್ಕೊಂಡಿದೆ ಅಂತ ನಮ್ಗೆ ಈಗ ಒಂದು ಸಂಕ್ಷಿಪ್ತವಾಗಿ ಗೊತ್ತಾಯ್ತೈತೆ.
ನೀರಿಗೆ ಬಾಂಬ್ ಹಾಕೋದು ಮತ್ತು ನೀರು ನಾಯಿಗಳ ಸಂಕುಲನ ತುಂಬ ಹೆಚ್ಚಾಗಿರೋದ್ರಿಂದ ಇಲ್ಲಿ ನೀರು ನಾಯಿ ಸಾಯ್ತಾ ಇದೆ ಮತ್ತು ನೀರಿನಲ್ಲಿ ತುಂಬ ಅಮೂಲ್ಯವಾದ ನಮ್ಮ ಕಾವೇರಿ ತೀರದಲ್ಲಿರುವ ಮೀನುಗಳೆಲ್ಲ ಸಾಯ್ತಾ ಇದೆ. ಅದ್ರ ಬಗ್ಗೆ ಪೇಪರಲ್ಲಿ ಹೆಚ್ಚಾಗಿ ಜೋರಾಗಿ ಬಂದಿತ್ತು. ಆದರೆ ಈಗಲೂ ಅದನ್ನು ದಂಧೆ ಆಗಿ ನಡೀತಾನೇ ಇದೆ. ನಾವೀಗ ಇವತ್ತು ಬಂದಾಗ ನಮ್ಮ ಸರ್ರು ಬಂದಿದ್ರು, ಒಂದು ಕಾ ಇಲ್ಲೇ ಸೇತುವೆ ಮೇಲೆ ಬರ್ಬೇಕಾದ್ರೆ ನಮಗೆ ಕಾವೇರಿ ನದಿ ತೀರದಲ್ಲಿ ಈ ಥರ ಬಲೆ ಹಾಕಿರೋದು ನೋಡಿದಾಗ ಗೊತ್ತಾಯಿತು, ಇಲ್ಲಿ ನೀರ್ನ ಹಿಡಿಯೋದಕ್ಕೋಸ್ಕರ ಒಂದು ಸತ್ತೋಗಿರೋ ದೊಡ್ಡ ಮೀನು ತಂದು ಹಾಕಿದ್ದಾರೆ. ಅವನ್ನ ವ್ಯಕ್ತಿನ ಹಿಡಿಯೋಕೆ ಹೋದಾಗ ಅವನು ಮಾರಕಾಸ್ತ್ರಗಳಿತ್ತು ಮತ್ತು ಅವನ ಹತ್ರ ಸತ್ತೋಗಿರೋ ಮೀನುಗಳೆಲ್ಲ ಇತ್ತು. ಇದರಲ್ಲಿ ತೆಪ್ಪದಲ್ಲಿ ಅವ್ನು ಮುಂದೆ ಮೂವ್ ಆಗ್ಬಿಟ್ಟ.
ಡಿ ದೇವರಾಜ್ ಅರಸ್ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಆದಿಜಾಂಬವ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವತಿಯಿಂದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಫಲಾಪೇಕ್ಷೆಗಳ ಆಯ್ಕೆ ಸಮಿತಿಯ ಸಭೆ ಶಾಸಕರಾದ ನಾರಾಯಣಗೌಡ ಅವರ ಅಧ್ಯಕ್ಷತೆಯಲ್ಲಿ ಕೆಆರ್ಪೇಟೆ ಪಟ್ಟಣದ ತಾಲೂಕು ಪಂಚಾಯಿತಿಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣದಲ್ಲಿ ನಡೆಯಿತು.
ಶಾಸಕರಾದ ಡಾಕ್ಟರ್ ನಾರಾಯಣಗೌಡ ಮಾತನಾಡಿ, ಗಂಗಾ ಕಲ್ಯಾಣ ಸೇರಿದಂತೆ ವಿವಿಧ ಫಲಾನುಭವಿಗಳ ಆಯ್ಕೆಯು ಪಾರದರ್ಶಕವಾಗಿರಬೇಕು, ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಬೇಕು ಎಂದು ತಾಲೂಕು ವಿಸ್ತರಣಾಧಿಕಾರಿ ಕೃಷ್ಣಮೂರ್ತಿ ಅವರಿಗೆ ನಿರ್ದೇಶನ ನೀಡಿದರು.
ವಿಧಾನಸಭಾ ಕ್ಷೇತ್ರ ಕೆ ಆರ್ ಪೇಟೆಯನ್ನು ಆಯ್ಕೆ ಮಾಡಿ ನಿಗಮದ ಅಭ್ಯರ್ಥಿಗಳು ಆಯ್ಕೆ ಕಡಿಮೆ ಇದೆ, ಅಪ್ಲಿಕೇಶನ್ ಜಾಸ್ತಿ ಇದೆ. ಅದರಲ್ಲಿ ನಾವು ತುಂಬ ಹತ್ತಿರದಿಂದ ಗುರುತಿಸಬೇಕಾಗ್ತದೆ. ಈಗ ಗಂಗಾ ಕಲ್ಯಾಣ ಹೆಚ್ಚಿನ ರೀತಿ ಬರ್ತಾ ಇತ್ತು ವರ್ಷ ವರ್ಷ. ಈ ಸಾರಿ ಕೇವಲ ಖಾಲಿ ಹದಿನಾರೇ ಅಪ್ಲಿಕೇಶನ್ ಬಂದಿದೆ, ಹದಿನಾರು ಗುರಿ ಬಂದಿದೆ, ಅಪ್ಲಿಕೇಶನ್ನು ಸಾವಿರಾಂತರ ಇದೆ. ಅದಕ್ಕೂ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಹೆಚ್ಚಿನ ರೀತಿ ಇನ್ನೂ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಏನು ಗುರಿಯನ್ನ ಕೊಟ್ಟಿದ್ದೀರಿ ಅದನ್ನ ಅರ್ಹ ಫಲಾನುಭವಿಗಳು, ನಿಜವಾದ ಫಲಾನುಭವಿಗಳನ್ನು ಆಳ್ಕೆ ಅಲ್ಲೇ ಅಂತಿಮ ಇದರಲ್ಲಿದೆ. ಅದು ಶಾರ್ಟೇಜ್ ಆಗ್ತಾ ಇರೋದ್ರಿಂದ ಕಷ್ಟ ಆಗ್ತಾ ಇದೆ ನಮಗೆ ಆಯ್ಕೆ ಮಾಡಬೇಕಾದ್ರೆ. ಸರ್ಕಾರ ಇನ್ನೂ ಹೆಚ್ಚಿನ ರೀತಿ ಕೊಡಬೇಕಾಗ್ತದೆ ಸರ್ಕಾರಕ್ಕೂ ಮತ್ತು ನಾವು ಭಾರತ ಸರ್ಕಾರಕ್ಕೂ ನಮ್ಮ ಎಂ ಪಿಯವರ ಮೂಲಕ ಒಂದು ಮನವಿಯನ್ನು ಮಾಡ್ತೇವೆ. ಯಾರು ಅಷ್ಟೊಂದು ನಿರಾಸರಾಗಬಾರ್ದು ಅಂತೇಳಿ ಮನವಿ ಮಾಡ್ತಾ, ಇವತ್ತು ಏನು ತಾವು ಮಂಡ್ಯ ಜಿಲ್ಲೆಯಿಂದ ಅಧಿಕಾರಿಗಳು ಬಂದು ಈ ಒಂದು ಇದಕ್ಕೆ ಶಕ್ತಿಯನ್ನು ತುಂಬುತ್ತಾ ಇದ್ದೀರಿ, ನಿಮಗೂ ಸಹ ನಮ್ಮ ಅಭಿನಂದನೆ. ಮತ್ತು ಇಲ್ಲಿ ಇಲ್ಲಿ ಉಪಸ್ಥಿತರಾದಂಥ ಎಲ್ಲ ನಮ್ಮ ಅಧಿಕಾರಿ ಮಿತ್ರರಿಗೂ ಸಹ ಅಭಿನಂದನೆಯನ್ನು ಹೇಳ್ತಾ ನೆಕ್ಸ್ಟು.
ಸಭೆಯಲ್ಲಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ಜಾನಕಿರಾಮ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಜು, ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಮೌಳಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಕಾಡು ಮಹದೇಶ್ವರ ದೇವಾಲಯ ಹಾಗೂ ಬೆಸ್ಟ್ ಗ್ರಾಮೀಣಾಭಿವೃದ್ಧಿ ಮತ್ತು ತರಬೇತಿ ಸಂಸ್ಥೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಿರಗಂದೂರಿನ ಮಹದೇಶ್ವರ ದೇವಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು.
ಕಾಡು ಮಹದೇಶ್ವರ ಮತ್ತು ಕಾಡು ಬಸವೇಶ್ವರ ದೇವಾಲಯ ಹಾಗೂ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದು, ಇದರಲ್ಲಿ ಸಾರ್ವಜನಿಕರು ಉಚಿತವಾಗಿ ಚಿಕಿತ್ಸೆಯನ್ನು ಪಡೆದುಕೊಂಡರು.
ಈ ಸಂದರ್ಭದಲ್ಲಿ ದೇವಾಲಯದ ಅರ್ಚಕರಾದ ಚಂದ್ರಸ್ವಾಮೀಜಿಯವರು ಶಿಬಿರ ಕುರಿತು ಮಾತನಾಡಿದರು.
ಏನಕ್ಕೆ ಅಂದರೆ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಮತ್ತು ಇದರಂಥವರಿಗೆ ಉಪಯೋಗ ಆಗಲಿ ಆಗುವಂಥದ್ದನ್ನು ಶಿಬಿರವನ್ನು ಸಾಮಾಜಿಕವಾಗಿ ಮತ್ತು ಇದರಾಗಿ ಉಚಿತವಾಗಿ ಅಂದರೆ ನಾರಾಯಣ ಈಗ ಅವರೆಲ್ಲ ರೈತರು ಜನ ಎಲ್ಲ ನಾರಾಯಣ ಸ್ಪೆಷಲಿಸ್ಟ್ ಅಂತ ಇದಕ್ಕೆ ಹೋಗಿ ಮಾಡಿಸೋಕ್ಕಾಗಲ್ಲ. ಆದ್ದರಿಂದ ಇದನ್ನು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಿ ಇದು ರೈತರಿಗೆ ಉಪಯೋಗ ಆಗಲಿ ಆಗುವಂಥದ್ದನ್ನು ಕಾರ್ಯಕ್ರಮ ಸುತ್ತಮುತ್ತ ಗ್ರಾಮಸ್ಥರು ಇದು ಉಪಯೋಗ ಪಡೀಲಿ ಅಂದ್ಬಿಟ್ಟು ಇದನ್ನು ಆಯೋಜಿಸ್ತಾ ಇದ್ದೀವಿ. ಇದು ಪ್ರಾರಂಭವಾಗಿ ಇದು ಕಾಯಿಲೆಗಳು ಮತ್ತು ಎಲ್ಲ ಪ್ರಾರಂಭವಾಗಿ ಇದು ಕಂಡುಹಿಡಿದು ಮತ್ತು ಏನಾರ ತೊಂದರೆ ಇರುವಂಥದ್ದಾದರೆ ಮುಂದೆ ಇದನ್ನು ಸರಿಪಡಿಸ್ಕೊಳ್ಳುವಂಥದ್ದು ಇದಾಗಲಿ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದೊಂದು ಕಾರ್ಯಕ್ರಮಕ್ಕೆ ಇದನ್ನು ಚಾಲನೆ ಮಾಡಿದ್ದೀವಿ. ಮತ್ತು ಇದು ಪ್ರಾರಂಭವಾಗಿ ಇದನ್ನು ನಾವು ಈಗ ಪ್ರಾರಂಭ ಮಾಡಿದ್ದೀವಿ. ಇದು ಮುಂದೆ ಯಥೇಚ್ಛವಾಗಿ ಇದನ್ನು ಸಹಕರಿಸಿ ಎಲ್ಲರೂ ಕೂಡ ರೈತರೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲ ಅನುಕೂಲ ಪಡೆದ್ರೆ ಮುಂದೆ ಇನ್ನೂ ಯಥೇಚ್ಛವಾಗಿ ಮೂರು ತಿಂಗಳು ಆರು ತಿಂಗಳು ಒಂದೊಂದು ಸರಿ ಕಾರ್ಯಕ್ರಮಗಳನ್ನು ಈ ರೀತಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ರೈತರಿಗೋಸ್ಕರ ಇದನ್ನು ಕಾರ್ಯಕ್ರಮಗಳು ಮಾಡ್ತಾ ಇರುವಂಥದ್ದು. ಇದನ್ನು ರೈತರುಗಳು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಇದನ್ನು ಮುಂದೆ ಬೆಳಗ್ಗೆಯಿಂದ ಬಂದು ಈಗ ಕಿರಗಂದೂರು, ಕ್ಯಾತನಗೆರೆ, ಮೊಳೆಕೊಪ್ಪಲು, ಬೇವನಹಳ್ಳಿಯವರು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಮುಂದೆನೂ ಕೂಡ ಇದು ಯಥೇಚ್ಛವಾಗಿ ಇದನ್ನು ಕಾರ್ಯಕ್ರಮಗಳು ಯಶಸ್ವಿಗೊಳಿಸಿ.
ಜಮೀನಿನ ವಿಚಾರದಲ್ಲಿ ಮಾತಿನ ಚಕಮಕಿ ನಡೆದು ಬೆಂಗಳೂರಿನ ನಿವಾಸಿಗಳು ಮತ್ತು ಗೊಲ್ಲರಹಳ್ಳಿ ಗ್ರಾಮದ ಜನರು ಸೇರಿ ಒಂದು ಕುಟುಂಬದ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಹಲ್ಲೆಗೆ ಒಳಗಾದ ಜಯರಾಮೇಗೌಡ ಮತ್ತು ಆತನ ಪತ್ನಿ ಪದ್ಮ, ಇಬ್ಬರು ಗಂಡು ಮಕ್ಕಳು ಈಗ ನಾಗಮಂಗಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ನಂತರ ಜಯರಾಮೇಗೌಡ ಮಾತನಾಡಿ, ನನಗೆ ಸೇರಿದ ಜಾಗದ ವಿಚಾರದಲ್ಲಿ ನಿಂಗಯ್ಯ, ಮಹೇಶ್, ಆನಂದ್ ಇವರುಗಳು ನನ್ನ ಕಣ್ಣಿಗೆ ಖಾರದ ಪುಡಿ ಹಾಕಿ ನನಗೆ ಹಲ್ಲೆ ಮಾಡಿದ್ದಾರೆ ಎಂದರು.
ಒಂದು ಒಂದು ಹದಿನೈದು ಒಂದು ಒಂದು ಐವತ್ತು ಅರವತ್ತು ಜನ ಇದ್ವು ಸರ್. ನಮ್ಗೆ ಏಟು ಬಿದ್ದಿದ್ದು ಆ ಮಲೆ
ಏನಕ್ಕೆ ಹೊಡೆದಿದ್ದೋ, ಯಾವ ವಿಚಾರಕ್ಕೆ ಹೊಡೆದಿದ್ದೋ?
ಸರ್. ಅದೇ ಅಲ್ಲಿ ನಾವು ದನ ಕಟ್ಟಾಕ ವಿಚಾರದಲ್ಲಿ ಕಲ್ಲು ತೆಳ್ಸೋಕ್ಕೆ ಜೆ ಸಿ ಬಿ ಟ್ರ್ಯಾಕ್ಟರ್ ಎಲ್ಲ ಬಂದಿದ್ದು.
ಹ್ಞೂ
ಅದಕ್ಕೆ ನಾವು ಬೇಡ ಅಂದು, ಆದರೆ ನಮ್ಮ ಹುಡುಗ ನಾವು ಕೆಡಕೊಂಬಿಟ್ಟಿದ್ರು, ಬೇಡ ಅಂದು ಹೊಲ್ತೆಯಿಂದ ಬಂದು ಆಗಲೇ ನಮ್ಮ ಹುಡುಗ ಹೊಡಿತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಬೇಡ ಅಂತ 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 ಕೇಳೋಕೆ ಹೋದ್ರೆ ನನಗೂ ವಿಕೆಟು, ಕಣ್ಣಿಗೆ ಖಾರ ಪುಡಿ, ಹಾಂ ಕಣ್ಣಿಗೆ ಖಾರ ಪುಡಿ ಎರಚ್ಬಿಟ್ಟು ವಿಕೆಟು, ಅದು ಮಚ್ಚು, ಲಾಂಗು ಇವೆಲ್ಲರಿಂದ ಇವೆಲ್ಲದ್ರಲ್ಲಿ ಹೊಡೆದ್ರು ಸರ್.
ಏನ್ರಲ್ಲಿ ಹೊಡೆದಿದ್ದೋ? ಏನ್ರಲ್ಲಿ ಹೊಡೆದಿದ್ದೋ? ಹಾಂ ಹ್ಞೂ ಅವರೆಲ್ಲ ನಿಮ್ಮೂರಾರಾ?
ನಮ್ಮೂರಲ್ಲಿ ಸರ್, ನಮಗೂ ಹೊಡೆದ್ರೆ ಸರ್.
ಯಾರ ಮಕ್ಳವರು? ಯಾರ ಮಕ್ಳವರು?
ಅವರು ಶಿವನ ಮಕ್ಕಳು, ಶಿವನ ಮಕ್ಕಳು, ಶಿವನ ಮಗ ಬೆಂಗಳೂರಲ್ಲಿ ಸರ್,
ಶಿವ ಮಕ್ಕಳು. ಊರಲ್ಲಿದ್ದಾರಾ ಬೆಂಗಳೂರಲ್ಲಿದ್ದಾರಾ? ಬೆಂಗಳೂರಿಂದ ಬಂದು ಹೊಡೆದಿರೋದಾ?
ಬೆಂಗಳೂರಲ್ಲಿ ಹೌದು.
ಹಾಂ
ಬೋಜಯ್ಯನ ಮಗ ಆನಂದ, ಅಶೋಕ, ನಮ್ಮೂರ ಮಲ್ಲೇಶ, ಪ್ರಕಾಶ, ಪ್ರಕಾಶ ಬೆಂಗಳೂರಲ್ಲಿ ಅವನೇ.
ಹಾಂ ಹಾಂ ಹ್ಞೂ
ಹೌದು sir. Car car sir, car ಎರಡು ಕಾರು, ಕಾರು ಅಲ್ಲಿ ಬಂದು ವಿಕೆಟ್ ಬೈಕೊಂಡು ಗೊತ್ತು ಸರ್, ಗೊತ್ತು ಸರ್, ಕೊಡು ಸರ್, ಕೊಡು.
ಹ್ಞೂ ಕಾರ್ ನಂಬರ್ ಏನೋ ಗೊತ್ತುಂಟಾ? ಹೇಳಿ. ಇಲ್ಲಿಗೆ ಎಷ್ಟು?
ಅದಕ್ಕೂ ಮುಂಚೆ ಒಂದು ಗಲಾಟೆ ಆಗಿತ್ತು. ಆವಾಗ ಅವ್ರ ಬಾ ಮಾವ ಅನಿಲ ನನ್ನ ಮಾವ ಏನು ಮಾಡ್ದ, ನಿಮ್ಮ ಅಮ್ಮನ ತಾಯಿನಾಕೆ ಬೋಳಿ ಮಗನೇ ಅಂದ್ಬಿಟ್ಟು ಕತ್ತು ಪಡ್ಕೊಂಡು ಕೆಳಗೆ ಕೆಡವ್ದ. ಅವಾಗ ಇವನು ಬೋಳಿ ಮಗನೇ ಅಂತ ಅಂದ್ಬಿಟ್ಟು ಕತ್ತು ಪಡಿ ಕೈ ಹಾಕಿದ ನಮ್ಮ ಅಣ್ಣ. ಅವನು ಅವ್ನು ಹೊಡೆದಾದ್ಮೇಲೆ ಇವನು ಕತ್ತು ಪಡಿ ಕೈ ಹಾಕಿದ. ಆ ವಿಚಾರವಾಗಿ ಅವ್ನು ಬಂದು ನಮ್ಮ ಅಣ್ಣನಿಗೆ ವಿಕೆಟ್ ಬ್ಯಾಟ್ ವಿಕೆಟ್ ಈಗ ಕ್ರಿಕೆಟ್ ವಿಕೆಟ್ ತಗೊಂಡು ಮಕ್ಕದ ಮೇಲೆ ಕೊಡೋದು, ತುಟಿಯಿಂದ ಹಿಡ್ಸೆ ಈಗ ನೋಡಿ ಅಲ್ಲೇ ನೋಡಿ ತುಟಿಯಿಂದ ಸೇರಿ ಇಲ್ಲಿ ಗಂಟೆ ನಿನ್ಗೆ ಏಟ್ ಬೀಳ್ತು. ಆಮೇಲೆ ನಾವು ನಾವು ಯಾರಿಗೂ ಹೊಡ್ಯಕ್ಕೆ ಹೋಗಿಲ್ಲ ಸರ್, ನಾವೆಲ್ಲ ಬರೀ ಬಿಡ್ಸೋಕೆ ಹೋಗಿದ್ದಷ್ಟೇ. ನಾನೇನು ಮಾಡಲ್ಲ, ಮಲ್ಲೇಶ ನಾನು ನನ್ನ ಕಲ್ಲೊಳಗೆ ಹೋಗ್ಬಿಟ್ಟು ಹಿಂಗೆ ಹಿಂಗೆ ಗುದಿಯಕ್ಕೆ ಬಂದ. ನಾನು ಅಷ್ಟರೊಳಗೆ ಇನ್ನೂ ಏನಾರು ಯಾರು ಇದ್ರು ತಡ್ತಾಡಿದ್ರು ನಾನು ಎದ್ದೆ. ಅವಾಗ ನನಗೇನು ಏಟಾಗಿರಲಿಲ್ಲ ಸದ್ಯಕ್ಕೆ ಅನ್ಕೋತೀನಿ. ಆಮೇಲೆ ತಿರ್ಗಾ ಸಿದ್ಲಿಂಗ ನಾನು ಆಮೇಲೆ ಅಂದರೆ ನಾವು ಕತೆ ಓದಿ ಸನ್ಮಾತ್ಮನ ಕತೆ ಓದಿದ್ದೆ ಸರ್.
ಈಗ ಬೈಸ್ಕರ ಅಂದ್ರಲ್ಲ.
ಊರಿನ ಊರೆಲ್ಲರೂ ಈಗ ಏನು ಇದು ಒಂದು ಕುಂಟೆ ಜಮೀನು ವಿಚಾರಕ್ಕೆ ಜಗಳ ಬಂತು. ಒಂದು ಕುಂಟೆ ಜಮೀನು ವಿಚಾರ ಅಂದರೆ ಎಲ್ಲ ನಮ್ಮ ನಮ್ಮ ಹೆಸ್ರಿಗೆ A to Z R T C ಖಾತೆ ಎಮ್ ಆರ್ ಎಲ್ಲ ನಮ್ಮ ಹೆಸ್ರು ಬರೋದೆ. ಅದನ್ನು ಯಾರೋ ಯಾರೋ ಅದು ಸಂಬಂಧ ಇಲ್ದಾರ ಇಲ್ದಿರೋ ವ್ಯಕ್ತಿ ಬಂದು ಇದು ನಮ್ಮದು ನಮ್ದು ಊರೆಲ್ಲ ಊರವ್ರದ್ದು ಅಂದ್ಬಿಟ್ಟು ಬಂದು ಪಾಯ ತೆಗಿಯಕ್ಕೆ ಬಂದರು. ಆ ವಿಚಾರದಲ್ಲಿ ಗಲಾಟೆ ಆಗಿ ನಮ್ಮ ದೇವ್ ಸನ್ಮಾತ್ಮನ ಕತೆ ಓದಿಸೋದು ಒಬ್ಬರನ್ನೂ ಈಗ ನ್ಯಾಯ ಮಾಡ್ಬಿಟ್ಟು ಊರಲ್ಲಿ ಯಾರು ಹೋದ್ರೆ ಐನೂರು ರೂಪಾಯಿ ದಂಡ ಹಾಕ್ತೀನಿ, ಒಂದು ಸಾವಿರ ರೂಪಾಯಿ ದಂಡ ಹಾಕ್ತೀನಿ, ಅವ್ರ ಮನೆ ಊಟಕ್ಕೆ ಹೋಗಂಗಿಲ್ಲ, ಅವ್ರ ಹುಡುಗರು ಮಾತಾಡ್ಸಂಗಿಲ್ಲ, ಅವ್ರ ಮನೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಅವ್ರ ಮನೆ ಕತೆ ಊಟಕ್ಕೆ ಹೋಗಂಗಿಲ್ಲ.
ಈ ಪ್ರಕರಣಕ್ಕೆ ಸಂಬಂಧಿಸಿದ ಜಯರಾಮೇಗೌಡ ಮತ್ತು ಚಂದ್ರಶೇಖರ್ ಎಂಬುವವರು ಎರಡೂ ಕಡೆಯಿಂದ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದಾರೆ.
ಕೆಆರ್ಪೇಟೆ ತಾಲೂಕು ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಮುಖಂಡ ಅಗಲಯ್ಯ ಜಾನಕಿರಾಮ್ ಅವಿರೋಧವಾಗಿ ಆಯ್ಕೆಯಾದರು.
ಕೃಷಿಕ ಸಮಾಜದ ಇವತ್ತು ಹೊಸ ಅಧ್ಯಕ್ಷರ ಆಯ್ಕೆ ಆಗಿತ್ತು. ಹಿಂದಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಅವರು ರಾಜೀನಾಮೆ ಕೊಟ್ಟಿರೋದ್ರಿಂದ ಹೊಸದಾಗಿ ಇವತ್ತು ಆಯ್ಕೆ ಸಂದರ್ಭದಲ್ಲಿ ಇವತ್ತು ನಮ್ಮ ಎಲ್ಲ ಸದಸ್ಯರುಗಳು ಒಳಗೂಡಿ ಇವತ್ತು ನನ್ನನ್ನು ವಿರೋಧವಾಗಿ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಎಲ್ಲ ಸದಸ್ಯರುಗಳಿಗೂ ನನ್ನ ಹೃದಯ ತುಂಬತಕ್ಕಂಥ ಅಭಿನಂದನೆಗಳನ್ನ ಸಲ್ಲ ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ.
ಚಪ್ಪಾಳೆ. ಹಾಂ.
ಈ ಸಂದರ್ಭದಲ್ಲಿ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ಕೆಬಿ ಈಶ್ವರ್ ಪ್ರಸಾದ್, ತಾಲೂಕು ಉಪಾಧ್ಯಕ್ಷ ವಿಠಲಾಪುರ ಸುಬ್ಬೇಗೌಡ, ನಿರ್ದೇಶಕರಾದ ರಾಮಸ್ವಾಮಿ, ಬೇಲದಕೆರೆ ಚೆನ್ನೇಗೌಡ ಸೇರಿದಂತೆ ಎಸ್ಟಿ ಜಯರಾಮ್ ಭಾಗವಹಿಸಿದ್ದರು. ಇಂದಿನ ಹವಾಮಾನ ವರದಿ: ಗರಿಷ್ಠ ಉಷ್ಣಾಂಶ ಮೂವತ್ತೊಂದು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ: ಒಳಹರಿವು ಎಂಟು ಸಾವಿರದ ನಾನ್ನೂರ ಹದಿನೆಂಟು ಕ್ಯೂಸೆಕ್ಸ್, ಹೊರಹರಿವು ಸಾವಿರದ ಐನೂರ ಎಪ್ಪತ್ತೆರಡು ಕ್ಯೂಸೆಕ್ಸ್. ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳು. ಇಂದಿನ ನೀರಿನ ಮಟ್ಟ ನೂರ ಇಪ್ಪತ್ಮೂರು ಪಾಯಿಂಟ್ ಏಳು ಎರಡು ಅಡಿಗಳು.